Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಈ ಲಕ್ಷ್ಮೀ ಜಗದೀಶ ಪುಟ್ಟ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಮಕ್ಕಳು ಸ್ಪೆಷಲ್ ಡೇ ಅದ ರೀ. ಏನಂತೇಳಿ ಮುಂದೆ ಹೇಳ್ತೇನಂತ್ರಿ. ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ನೋಡಿರಿ ಫ್ರೆಂಡ್ಸ. ಅಂಗಳ ಕಸ ಹೊಡೆದು ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡೀನಿ ರೀ. ಒಳ್ಳೇದಾಗಲಿ ಎಲ್ಲರಿಗೆ ಅಂತ ಹೇಳಿ ಬರ್ರಿ, ಇವತ್ತಿನ ದೇವ್ರ ಪೂಜೆದಿಂದ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday Viraj.
Thank you.
ಅಲೆ ಓ ಫ್ರೆಂಡ್ಸ, ಮೈ ತಕೊಂಡು ಎಲ್ಲ ತಯಾರಾಗಿ ಕೂತಿದ್ದೇವೆ ರೀ. ಇವನಿಗೆ ಹೊಸ ಡ್ರೆಸ್ ಹಾಕಿನಂತ್ರಿ. ಎಲ್ಲರೂ ವಿಶ್ ಮಾಡಿ ವಿಶ್ ಮಾಡಿರಿ. ನಿಮ್ಮ ವಿಶ್ಗೋಸ್ಕರ ಕಾಯ್ತಿರ್ತೀನಿ ಅಂತ ನನ್ನ ಮಗನಿಗೆ ಆಶೀರ್ವಾದ ಮಾಡಿರಿ. ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಇವನಿಗೆ ಕಾಪಾಡಲಿ ಅಂತ ಹೇಳ್ಕೆ ನಾನು ಅದನ್ನೇ ಬೇಡ್ಕೊತೀನಿ ರೀ. ಬೆಳಗ್ಗೆ ಎದ್ದೆಲ್ಲ ದೇವ್ರ ಪೂಜೆ ಇದೆಲ್ಲ ಮಾಡೀನಿ ರೀ. ಸ್ವೀಟ್ ಅಂತೂ ಏನೂ ಮಾಡೋಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಯಾಕಂತಂದ್ರೆ ನಾನು ಕೆಲ್ಸಿಗೆ ಹೋದ್ರೆ ಇವ್ರು ಸಾಲಿಗೆ ಹೋಗ್ತಾರೆ. ನಾ ಈಗೆಲ್ಲ ಮಾಡ್ಕೊಂಡು ಕೂತಂದ್ರೆ ಆಗಲ್ಲ ರೀ. ಅವು ಬಂದು ಬಳಕ ನೋಡಮ್ರಿ, ಕೇಕೆ ತಿಂತಾರೆ, ಸ್ವೀಟ್ ಏನು ತಿನ್ಲಕ್ಕೆ ಹೋಗಲ್ಲ. ಸೊ ಉಪ್ಪಿಟ್ಟು ಮಾಡೀನಿ ರೀ ಅವ್ರಿಗೆ. ಸಾಲಿಗೆ ಡಬ್ಬಕ್ಕಾಗಲಿ ತಿನ್ಲಕ್ಕಾಗಲಿ ಉಪ್ಪಿಟ್ಟು ಮಾಡೀನಿ ರೀ ಅವ್ರಿಗೆ. ನನ್ನ ಮಗನಿಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಹ್ಯಾಪಿ ಬರ್ತ್ಡೇ ಅಂತ. ಸೊ ನಿಮ್ಮ ಆಶೀರ್ವಾದನೂ ನಮ್ಗೆ ಮಕ್ಕಳು ಇಂಪಾರ್ಟೆಂಟ್ ಇರ್ತದೆ ರೀ. ಯಾಕಂದ್ರೆ ನೀವು ನಮಗೊಂಥರ ಫ್ಯಾಮಿಲಿ ಇದ್ದಂಗೆ ರೀ. ಯೂಟ್ಯೂಬ್ ಒಂದು ಥರ ಫ್ಯಾಮಿಲಿ ಇದ್ದಂಗೆ. ನಮಗೆಲ್ಲರೂ ಯಾವ ರೀತಿ ವಿಶ್ ಮಾಡ್ತಾರೋ, ಸೊ ಅದೇ ರೀತಿ ನೀವು ನಮ್ಗೆ ವಿಶ್ ಮಾಡಿದ್ರೆ ಅಂದ್ರೆ ಕಂಡಪಟ್ಟಿ ಖುಷಿ ಆಗ್ತದೆ ರೀ. ಡ್ರೆಸ್ ಹೆಂಗೆ ಕಾಣತ್ತೆ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ.
ಗುಲಾಬಿ ಕಲರ್.
ಹಾಂ, ಇದು ಹಾಪ್ ಅದ ನೋಡ್ರಿ ಅಂಗಿ. ನಂಗೆ ನಾ ಇಷ್ಟ ಆಗಲ್ಲ ರೀ. ಯಾವಾಗ ಭೀ ಫುಲ್ ಅಂಗಿನೇ ಉಡಿಸ್ತೀನಿ. ನನ್ನ ಎರಡು ಪರ್ಗಳಿಗೆ ಫುಲ್ ಅಂಗಿನೇ ಉಡಿಸ್ತೀನಿ ರೀ.
ಪ್ಯಾಂಟ್ ಕಲರ್.
ಹಾಪ್ ಅಂಗಿ ಇಷ್ಟ ಆಗಲ್ಲ. ಸೊ ನಿನ್ನೆ ದುಕಾನ್ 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 ತಿರ್ಗಾಡಿದ್ರು ನನಗೇನು ಹಾಫ್ ಫುಲ್ ಅಂಗಿ ಸಿಗಲಿಲ್ಲ. ನೋಡಮ್ಮ, ಯಾವಾಗ ಭೀ ಒಂದೇ ಥರ ಹಾಕ್ಬಾರ್ದು, ಬೇರೆ ಬೇರೆ ಥರ ಟ್ರೈ ಮಾಡಿ ನೋಡ್ಬೇಕಂತೇಳಿ ಹಾಫ್ ಅಂಗಿ ಇದ್ದಿರ್ಲಕ್ಕ ನೋಡಮ್ಮ, ಇದೊಂದು ಸಲ ಹಾಕ್ಬೇಕಂತೇಳಿ ತೊಗೊಂಬಂದೀನಿ ರೀ. ಸೊ ಎಲ್ಲರೂ ಕಮೆಂಟ್ ಹಾಕ್ರಿ.
ಎಲ್ಲಾರು ಕಮೆಂಟ್ ಹಾಕಿರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹ್ಞೂ, ನಮಸ್ಕಾರ. ಅಯ್ಯಯ್ಯಯ್ಯ, ಹೋಗು ಜೆ ಜಿ ಶಂಭ ಮಾಡು, ಜೆ ಜಿ ಶಂಭ ಮಾಡಪ್ಪ, ಬೀಳ್ಕೊ ಚಂದ. ಹ್ಞೂ, ಮಮ್ಮಿಗೆ, ಹ್ಞೂ, ಅಕ್ಕಾಗ. ಸೊ ಈ ರೀತಿ ಒಳ್ಳೆ ಸಂಸ್ಕೃತಿ ಕೊಡ್ಬೇಕ್ರಿ. ಮೇನ್ ಇಂಪಾರ್ಟೆಂಟ್ ಅಂದ್ರೆ ಸಂಸ್ಕೃತಿನೇ ಮಕ್ಕಳಿಗೆ. ತಮ್ಮಗೇನು ಬೇಡ, ನೀ ಅಣ್ಣಾಗ ಹ್ಯಾಪಿ ಬರ್ತಡೇ ಹೇಳ ವಿಜ್ಜು. ಹ್ಯಾಪಿ ಬರ್ತಡೇ ಹೇಳ. ಅವನಿಗೆ ಭಾಳ ಸಿಟ್ಟು ಹೊಂಟದ್ರಿ ಈಗ. ನಂದು ಯಾಕೆ ಬರ್ಡೇ ಮಾಡಲ್ಲ ಗಿರಿ, ನನಗೆ ಯಾಕೆ ಹೊಸ ಡ್ರೆಸ್ ತಂದಿಲ್ಲ?
ಮಮ್ಮ, ಇದನ್ನ ಬ್ಯಾಗಿಗೆ ಹಾಕೋತಿ.
ಹ್ಞೂ ಹ್ಞೂ, ಬ್ಯಾಗಿಗೆ ಹಾಕೋ. ಡ್ರೆಸ್ ಹೆಂಗೆ ಕಾಣತ್ತ ಅಂತೇಳಿ ಕಮೆಂಟ್ ಹಾಕ್ರಿ.
ಅಕ್ಕಗೆ ಬ್ಯಾಗಿಗೆ ಹೆಂಗತ್ತ
ಮೊದ್ಲು ದೇವ್ರಿಗೆ ನಮಸ್ಕಾರ ಮಾಡಬೇಕು, ಆಮೇಲೆ ಮನ್ಯಾಗ ತಂದೆ ತಾಯಿಗೆ, ಅಕ್ಕಗ, ಈ ರೀತಿ ಎಲ್ಲ ಸಂಸ್ಕೃತಿ ಕೊಡ್ಬೇಕ್ರಿ.
ಹೆಂಗ ಹೆಂಗ ಮಮ್ಮಿ ಕಾಲ್ ಬಿದ್ದಿದಿ?
ಹ್ಞೂ,
ಬಿದ್ದೀನಿ.
ಈಗ ನೋಡ್ವಿರು, ಈಕಿ ತಲೆ ಇಟ್ಬೇಕ್ರಿ. ನಾ ಸಾಲಿಗೆ ಹೋಗ್ತಾಳೆ, ಈಗ ಲೇಟ್ ಆಗ್ಯದ. ಬರ್ರಿ, ತಲೆಗೆ ತುಂಬ ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ.
ಇದು ಬೇಕು ನಂಗ.
ನಮ್ಮ ಬೆಕ್ಕಿಗೆ ಇವತ್ತು ಹಾಲು ಇಲ್ರಿ. ವೈ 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 ಅಂತ ಒದರ್ಕೋತ ಒದರ್ಕೋತ ಮಕ್ಕೊಂಡದ. ಹಾಲು ತರೋದಾಗಿಲ್ಲ ಬರಳ ತರ್ತೀನಿ. ಒದರ್ಕೋತ ಒದರ್ಕೋತ ಮಕ್ಕೊಂಡದ. ಏ ಮಾಡಬಾರ್ದು, ಮಕ್ಕೊಂಡದ ಅದು. ಏ ಡಬ್ಬ ಕಟ್ತೀನಿ ನೋಡ್ರಿ, ಏ ಡಬ್ಬ ಕಟ್ತೀನಿ.
ಚಾಕು ಕಟ್ ಮಾಡು. ಬೇಡ.
ಬೆಕ್ಕಿಗೆ ಮಕ್ಕೊಂಡದ ಮಾಡಬೇಡ. ಸೊ ಚೇಂಜ್ ಮಾಡಿ ಬರ್, ನಮ್ಮ ಬರ್ತಡೇ ಇರ್ತದೆ ರೀ ವಿರಾಜಂದು. ಮತ್ತು ಅವ್ನ ಸಾಲಿಗೆ ಬೇರೆ ಚಾಕ್ಲೇಟ್ ಬೇರೆ ಒಯ್ದು ಹಂಚ್ತಾನಂತ. ಅದನ್ನು ಅಲ್ಲಿ ಅವ್ನ ಸಾಲಿಗೆ ಭೀ ಹೋಗಾಕಿದ್ದೀನಿ ರೀ ಫ್ರೆಂಡ್ಸ. ನಮ್ಮ ವಿರಾಜನ ಸಾಲಿಗೆ ಹೋಗ್ಬೇಕು ಇವತ್ತು. ಯಾಕೆ ಏನೋ ಅಂತೆಲ್ಲ ಹೇಳ್ತೀನಿ ರೀ.
ದಿಕ್ಕು.
ಎಲ್ಲಿ ಸ್ಕಿಪ್ ಮಾಡಿದೆ ವಿಡಿಯೋ ನೋಡಿರಿ. ಬಟ್ ನಾ ಈಗ ಸದ್ಯಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು. ಏ ನಾ ಕೆಲ್ಸಕ್ಕೆ ಹೋಗ್ಬೇಕು ರೀ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಲತ್ತದ ನೋಡ್ರಿ. ನಿಮಗೆ ಸಾಲಿಗೆ ಕಳಿಸ್ತೀನಿ ಮೊದಲು. ಬಕ್ಕುಳೈತು ಕೆಲಸ, ಕಿಚನ್ ಕಟ್ಟಿ ಬಾಂಡೆ ಬಟ್ಟೆ ಮಾಡೋದಿತ್ತು. ಮಾಡಿ ಮತ್ತು ನಂಗೆ ವಿರಾಜನ್ ಸ್ಕೂಲ್ಗೆ ಹೋಗೋದಿತ್ತು ರೀ. ವಿರಾಜನ್ ಬರ್ತಡೇ ಇತ್ತು. ಸೊ ವಿರಾಜನ್ ಸ್ಕೂಲ್ಗೆ ಕರೆದಿದ್ರು ಬಾ ಅಂಥೇಳಿ. ಯಾಕಂತಂದ್ರೆ ಅದು ಒಂದು ಆಧಾರ್ ಕಾರ್ಡ್ ಕೊಟ್ಟಿಲ್ಲ ರೀ, ಬರ್ತ್ ಸರ್ಟಿಫಿಕೇಟ್ ಕೋರ್ಟಿಗೆ ಹಾಕಿದ್ದೆವು, ಅದೊಂದು ಪ್ರಾಬ್ಲಮ್ ಆಗ್ಯದಲ್ಲ ರೀ. ಅದಕ್ಕೆ ಅವ್ರದ್ದು ಹೆಡ್ ಮಾಸ್ಟರ್ಕ ಮಾತಾಡ್ತಾರಂತ ಬಾ ಅಂತೇಳಿ ಅಂದಿದ್ರು. ಅದಕ್ಕೆ ಹೋದ್ರೆ ಆಯ್ತು ಅಂತೇಳಿ ಹೊಂಟಿದ್ದೆ ರೀ ನಾನು. ಅದು ಕೋರ್ಟಿಗೆ ಹಾಕಿದ್ದೇವೆ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಅದ್ರ ಸಲುವಾಗಿ ಭಾಳ ಅಂದ್ರೆ ಭಾಳ ತಲೆ ತಿಲ್ಲತ್ತದ. ಈಗ ಎಂಟನೇ ತಾರೀಕು ಅಂದ್ರೆ ಶನಿವಾರ ದಿನ ಹೊಂಟೀನಿ ರೀ ನಾ ಗುಲ್ಬರ್ಗಕ್ಕೆ. ಬಾ ಅಂತ ಹೇಳ್ಯಾರ ಅಲ್ಲಿ ಕೋರ್ಟಿಗೆ ಆ ವಿರಾಜನ ಜ ಬರ್ತ್ ಸರ್ಟಿಫಿಕೇಟ್ ಸಲಿಂದ. ಎಂಟನೇ ತಾರೀಕು ಹೋಗಿ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕು ರೀ. ಅವ್ರು ಏನಂತಾರೋ ಏನೋ ಅದೊಂದು ಡುಕ್ ಡುಕ್ಕಿ ರೀ. ಹನ್ನೆರಡುವರೆಗೆ ಟೈಮ. ಇವಾಗ ಹೊಂಟೀನಿ ರೀ ನಾ. ಹನ್ನೆರಡುವರೆಗೆ ಬಾ ಅಂದಾರ ಹೆಡ್ ಮಾಸ್ಟ್ರು. ಹನ್ನೆರಡುವರೆಗೆ ಇರ್ತಾರಂತ ಬಾ ಅಂತೇಳಿ ಅಂದಾರ. ಸೊ ಇದೆಲ್ಲ ಎಲ್ಲ ಮುಗಿಸ್ಕೊಂಡು ಹೊಂಟೀನಿ ರೀ. ಏನಂತಾರೋ ಏನೋ ಗೊತ್ತಿಲ್ಲ ಅವರು. ನೋಡಮಂತ್ರಿ ಹೆಡ್ ಮಾಸ್ಟರ್ ಏನಂತಾರೆ ಅಂಥೇಳಿ. ಸೊ ನಮ್ಮ ವಿರಾಜ್ ಇಲ್ಲಿ ಓಡಾಡತ್ತ ನೋಡಿರಿ ಫ್ರೆಂಡ್ಸ್. ಸ್ಕೂಲ್ಗೆ ಬಂದೆವು. ಅವರು ಹೆಡ್ ಮಾಸ್ಟರು ಜಲ್ದಿ ತಂದು ಕೊಡಿರಿ, ತರಲಿಲ್ಲ ಅಂದ್ರೆ ಪಾರ ಸಾಲಾಗ ಇಟ್ಕೊಳ್ಳಲ್ಲ ನೋಡಿರಿ ಅಂತಂದರು. ಇಲ್ಲರಿ ಸರ, ತರ್ತೀವಿ ರೀ, ಇನ್ನೊಂದು ಎರಡು ದಿನ ಲೇಟ್ ಆಗ್ತದೆ ರೀ ಅಂತಂದ. ಆಯಿತು, ಜಲ್ದಿ ತೊಗೊಂಡು ಬರ್ರಿ, ಹಂಗೆ ಮುಂದಕ್ಕೆ ಹಾಕ್ಬೇಡ್ರಿ ಅಂತಂದರು. ಇದು ಇದು ಸರ್ ಬೈಯೋದು ನಮ್ಗೆ ಅರ್ಥ ಆಗ್ತದೆ ರೀ, ಬಟ್ ಕೋರ್ಟ್ನ್ಯಾಗ ಅರ್ಥ ಆಗ್ಬೇಕಲ್ಲ ರೀ ಫ್ರೆಂಡ್ಸ. ಕೋರ್ಟ್ನ್ಯಾಗ ಅವ್ರು ಕೊಡ್ಬೇಕಲ್ಲ ರೀ. ಕೋರ್ಟ ಕಚೇರಿ ಭಾಳ ಲೇಟ್ ಆಗ್ಬಿಡ್ತಾವೆ ಕೆಲ್ಸಗಳು. ಸೊ ಅವ್ನ ಬರ್ತಡೇ ಅದಲ್ಲ ರೀ, ಚಾಕ್ಲೇಟ್ ಹಂಚಿದ್ದನು ಅಲ್ಲಿ ಶಾಲ್ಯಾಗೆಲ್ಲ ಹಂಚ್ಯಾನಂತ. ಮತ್ತು ಇಲ್ಲಿ ನಮ್ದು ವಿಜ್ಜುದು ಇಲ್ಲಿ ನೋಡಿರಿ, ವಿಜ್ಜಿ ಕೂತ ನೋಡಿರಿ. ನಮ್ಮ ವಿಜ್ಜುದು ಸ್ಕೂಲ್ ರೀ ಇದು. ವಿಜ್ಜಿ ಸ್ಕೂಲ್ನ್ಯಾಗೂ ಚಾಕ್ಲೇಟ್ ಉಳ್ದಿವಲ್ಲ ರೀ ಚಾಕ್ಲೇಟ, ಮತ್ತು ಸ್ಕೂಲ್ನ್ಯಾಗ ಹಂಚಪ್ಪ ಅಂತೇಳಿ ಅಂತಂದ್ರಿ. ಅದಕ್ಕಾಗಿಯೇ ಚಾಕ್ಲೇಟ್ ಹಂಚಕತ್ತ ನೋಡಿರಿ ಇವರಿಗೆಲ್ಲ. ನಮ್ಮದು ವಿಜ್ಜು ಟೀಚರ್ ನೋಡಿ ನಂಗೆ ಬಕ್ಕುಳ್ ಖುಷಿ ಐತ್ರಿ. ಯಾಕಂತಂದ್ರೆ ಮಕ್ಳ ಜೊತೆ ಕೂತು ಊಟ ಮಾಡಕತ್ತಾರ ಅವರು. ತೆಳಗೆ ನಿಮ್ಗೆ ಕಾಣಿಸ್ತಿರ್ತಿರ್ಬೇಕು. ಸಿಕ್ ಇದ್ರೆ ಇಂಥ ಟೀಚರ್ಗಳು ಇರ್ಬೇಕು ರೀ. ಯಾಕಂದ್ರೆ ಹುಡುಗರು ತೆಳಗೆ ಕೂತ್ಕೊಳ್ತಾರ, ಟೀಚರ್ಗಳು ಸಪ್ರೇಟ್ ಕುಂತು ಬ್ರೆಂಚ್ ಮ್ಯಾಗ ಕುಂತು ಅವ್ರದವ್ರು ಒಂದು ರೂಮ್ನಾಗ ಕೂತು ಊಟ ಮಾಡ್ತಾರೆ ರೀ. ನಮ್ಮದು ವಿಜ್ಜಿ ಟೀಚರ್ ಆ ರೀತಿ ಇಲ್ಲರಿ. ಅದೇ ಮಾತಾಡತ್ತಿದ್ರು ಅವರು.
ಅಲ್ಲಿ ನಮ್ಮ ವಿಜ್ಜು ಬಾಜುಕಂದ್ರೆ ಎಲ್ಲ ಹುಡುಗರು ಸಂಗಟೆ ಅವ್ರ ಟೀಚರ್ಗಳು ಕೂತು ಊಟ ಮಾಡ್ಲಕತ್ತಾರ ನೋಡ್ರಿ. ಇದು ನಂಗೆ ಒಂಥರ ಖುಷಿ ಅನ್ನಿಸ್ತು ರೀ. ಟೀಚರ್ಗಳು ಹಿಂಗೆ ಫ್ರೆಂಡ್ ತಾಯಿ ಥರ ಇರ್ಬೇಕು ರೀ ಮಕ್ಳ ಜೊತೆ ಟೀಚರ್ಗಳು. ಇದು ನೋಡಿ ಒಂಥರ ಬೆಸ್ಟ್ ಅನ್ನಿಸ್ತು ನಂಗೆ. ನಮ್ಮದು ಇಲ್ಲೇ ಬಾಜುಕೆ ಕೂತು ಊಟ ಮಾಡತ್ತಾರೆ ನೋಡಿರಿ. ಇದ್ದರೆ ಹಿಂಗೆ ಇರ್ಬೇಕು ಟೀಚರ್ಗಳು. ಅದೇ ಮಾತಾಡ್ತಿದ್ದವ್ರಿಗೆ ಯಾಕ್ರಿ ಏನಾಯಿತು ಅಂತೇಳಿ ಕೇಳತ್ತಿದ್ರು. ಬರ್ತ್ ಸರ್ಟಿಫಿಕೇಟ್ ಸಲ ಕರ್ದಾರಿ ಅಂತೇಳಿ ಅಂದೆ. ಸೊ ಚಾಕ್ಲೇಟ್ ಹಂಚಿದ ಅವ್ರಿಗೂ ಖುಷಿ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಫ್ರೆಂಡ್ಸ, ಸಾಲಿದಿಂದ ಬಂದೆ ರೀ. ಹುಡುಗರಿಗೆ ಅಲ್ಲಿ ಎಲ್ಲ ಮಾತಾಡಿಸಿ ಮಾಡಿ ಬಂದೆ. ಅವ್ನಿಗೆ ಒಂಥರ ಖುಷಿ ಐತ್ರಿ. ಈಗ ಶಾಲ್ಯಾಗೆಲ್ಲ ಅದು ಚಾಕ್ಲೇಟ್ ಅದು ಹಂಚಿದ್ದು ಅದು ನನಗೂ ಖುಷಿ ಐತ್ರಿ ಅದೆಲ್ಲ ನೋಡಿ. ನಾವೇನೋ ಶಾಲ್ಯಾಗ ಸಣ್ಣರಿದ್ದಾಗ ಆ ರೀತಿ ಏನೂ ಮಾಡೋಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಅಟ್ಟೆ ಒಂದು ಎರಡು ಫ್ರೆಂಡ್ಸ್ ಚಾಕ್ಲೇಟ್ ಅದು ಕೊಡ್ತಿದ್ದೇವೆ ರೀ. ಈಗ ಇಡೀ ಸ್ಕೂಲಿಗೆಲ್ಲ ಚಾಕ್ಲೇಟ್ ಹಚ್ಬೇಕ್ರಿ. ನೀನು ಇವತ್ತು ಒಯ್ದಿಲ್ಲ ಹಂಚಿ ಬಂದಾನ್ರಿ. ಬಂದು ಬಳ್ಕ ಒಂದು ವೀಡಿಯೋ ಅಪ್ಲೋಡ್ ಮಾಡ್ದೆ. ಮೊಬೈಲ್ ಚಾರ್ಜ್ ಇಲ್ರಿ. ಯಾಕಂತಂದ್ರೆ ಇವತ್ತು ಬುಧವಾರ ಅದ ರೀ. ಬುಧವಾರ ಬುಧವಾರ ನಂಬಲ್ಲಿ ಲೈಟ್ ಹೋತಾವ ರೀ ಫ್ರೆಂಡ್ಸ. ಮೂವತ್ತು ಹೋಗಂಗಿಲ್ಲ ರೀ. ಇವತ್ತು ಲೈಟ್ ಹೋಗ್ಯಾವ. ಐದು ಟಕ್ಕಿ ಚಾರ್ಜಿಂಗ್ ಅದ ರೀ ನಂದು. ಸೊ ಇಷ್ಟೋ ತನಕ ಒಂದು ಸ್ವಲ್ಪ ಮನ್ಕೋಬೇಕಂತಂದ್ರೆ ಮನ್ಕೋನು ಅಲ್ಲೆಲ್ಲ ಲೈಟ್ ಬೇರೆ ಹೋಗಿವು. ಇಲ್ಲೇ ಬಾಕ್ಲ ಮಕ್ಕೊಂಡಿದ್ರೆ ಒಂದು ಜರ ಥಂಡ ಗಾಳಿ ಬರ್ತದೆ. ಇಲ್ಲಿ ಒಂದು ಜರ ಮನ್ಕೊಂಡಿದ್ದ. ಎದ್ದೀನಿ ರೀ ಈಗ. ಎದ್ಮ್ಯಾಗ ಬದ್ನಿಕಾಯಿ ಅಡುಗೆ ಮಾಡೀನಿ ರೀ. ಮತ್ತು ಬಿಸಿ ರೊಟ್ಟಿ ಮಾಡ್ಬೇಕೀಗ. ಬದ್ನಿಕಾಯಿ ಅಡುಗೆ ರೊಟ್ಟಿ ಯಾಕಂತಂದ್ರೆ ಇವತ್ತೊಂದು ಬರ್ತಡೇ ಅದ ರೀ. ಬರ್ತಡೇ ಇದ್ರೆ ಏನು ಸ್ಪೆಷಲ್ ಮಾಡ್ತಿದ್ರಿ ಬೇರೆ ಬೇರೆ. ನಮ್ಗೆ ನಮ್ಮ ಯಜಮಾನ್ರು ಇದ್ದರೆ ಸ್ಪೆಷಲ್ ಮಾಡೋಕ್ಕಾಗದ್ರಿ. ಅವ್ರು ಇದ್ದಿಲ್ಲ ಸ್ಪೆಷಲ್ ಇಲ್ಲ, ಏನೂ ಇಲ್ಲ ರೀ. ಅವ್ರು ಇದ್ದಿಲ್ಲ ಏನು ಮಾಡಲ್ಲ. ಅವ್ರು ಇದ್ರಂದ್ರೆ ಗುಡಿಗೆ ಹೋಗೋದ್ರಿ. ಮತ್ತು ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಂಡು ತಿನ್ನೋದು ಇಟ್ಟೆಲ್ಲ ಮಾಡ್ತೀವಿ ರೀ. ಅಯ್ಯಯ್ಯೋ, ಬಂದೇ ಬಿಟ್ರು ಆಲ್ರೆಡಿ ವಿರಾಜ ವಿಜ್ಜು. ಯಾರಿಗೆ ಅವನಿಗೆ ಮಾತಾಡ್ಸಂಬರ್ರಿ. ಬಾಯ್. ಸಾಲ ಚಾಕ್ಲೇಟ್ ಹಂಚಿದಿಲ್ಲ?
ಇನ್ನ ಉಳ್ದವ.
ಇನ್ನ ಉಳ್ದಾವ. ಮತ್ತು ಏನೇನಂದ್ರು ವಿಶ್ ಮಾಡಿದ್ರು ಎಲ್ಲರೂ. ಖುಷಿ ಆಯಿತು. ಶೇಂಬಡಿ ತುಂಬ ತಕೋ. ಖುಷಿ ಆಯಿತು. ಬಟ್ಟೆ ಹಿಡ್ದು ಗಾಯ ಮಾಡ್ಕೊಂಡಿದ್ವು ರಾತ್ರಿ.
ಎಲ್ಲಾರು ಮುಟ್ಟಿ ಮುಟ್ಟಿ ಗಾನ ಮಾಡ್ಯಾರ.
ಎಲ್ಲರೂ ಮುಟ್ಟಾರ ನಿನಗ?
ಹಾ.
ಮತ್ತೀಗ ಅದು ಹ್ಯಾ ಮಾಡೋದು? ಹೊಲಸು ಹೊಲಸ ಬಡ್ಡೆ ಕೇಕ್ ಕಟ್ ಮಾಡ್ತಿ. ಕಳಿ ಬಟ್ಟೆ ಕಳಿ ಒಗದ್ ಹಾಕ್ತೀನಿ. ನಂಗೆ ಒಗದ್ ರಾತ್ರಿ ಇದ್ರ ಮ್ಯಾಗೆ ಬರ್ಡೇ ಕೇಕ್ ಕೇಕ್ ಕಟ್ ಮಾಡೋದಿರ್ತದೆ. ಹ್ಞೂ, ಎಲ್ಲ ಉಂಡಿ ಇಲ್ಲಿ ಬಾರಿ. ನಾವು ನಾವು ವಿಜ್ಜು ಟೀಚರ್ ಭಾಳ ಚಂದ ಹೇಳ್ಯಾರ. ವಿಜ್ಜು ಅಲ್ಲಿ ಶಾಂತ ಇರ್ತಾನಂತ, ಸುಮ್ಮ ಕುಂದಿರ್ತಾನಂತ, ಅಲ್ಲಿ ಏನೂ ಮಾಡಲ್ಲತ್ರಿ. ಇಲ್ಲೇ ಭಾಳ ಆಗಾವ ಮಾಡ್ತಾರೆ ಅವ್ರು ಅಂದ ಟೀಚರ್ಗೆ. ಅದೇ ಅಂದ್ರೆ ನಾವು ವಿಜ್ಜು ಭಾಳ ಆಗಾವ ಮಾಡ್ತಾರೆ ನಮ್ಮ ಮನ್ಯಾಗ ಅಂದ್ರೆ ಅವ್ರು ಹೇಳ್ದಂಗೆ ಕೇಳ್ಕೋತಿರ್ತಾನಂತ್ರಿ. ಭಾಳ ಅಂದ್ರೆ ಭಾಳ ಶಾಂತ ಇರ್ತಾನಂತ. ಎಲ್ಲ ಹುಡುಗರ್ಕಿನ ಭಾಳ ಸಮಾಧಾನ ಅಂತ ಶಾಲ್ಯಾಗ. ಹೌದ್ರ ವಿಜ್ಜು? ಹ್ಞೂ, ಏನೇನು ಹೇಳಿದ್ರು ಟೀಚರ್? ಈ ಥರ ಹೇಳಿದ್ರೆ ಖುಷಿ ಆಗ್ಬಿಡ್ತದೆ ಮಕ್ಳ ಬಗ್ಗೆ. ಅಂದ್ರೆ ನಿಮ್ಮ ಹುಡುಗರು ಭಾಳ ಶಾಣೆ ಅದ ಬಿಡ್ರಿ, ಹಾಗೇನಿಲ್ಲ ಅಂತ ಹೇಳಂದ್ರೆ ಖುಷಿ ಆಯ್ತು ಒಂಥರ ಕೇಳಿ. ಈಗ ನಂಗೆ ರಾತ್ರಿ ಇವ್ದು ಬರ್ತಡೇ ಇರ್ತಲ್ಲ ರೀ ಫ್ರೆಂಡ್ಸ, ಕೇಕ್ ತರೋದು, ಹೋಗಿ ಅವ್ನಿಗೆ ಕಿವಿಗೆ ಬಾಲಿ ಹಾಕಿಸ್ಕೊಂಬರ್ತೀನಿ ಅದು ಅಂದ್ರಿ. ಅಲ್ಲಿ ತಂದು ಇವ್ರಿಗೆ ಬರ್ತಡೇ ಕೇಕ್ ಕಟ್ ಮಾಡಿರಿ, ಎಲ್ಲರೂ ಕೇಕ್ ಹಂಚಿ ನಾವೆಲ್ಲ ಕೇಕ್ ತಿಂದ ತನಕ ರಾತ್ರಿ ಲೇಟ್ ಆತ್ರಿ. ಅಲ್ಲಿ ನಂಗೆ ಅಡುಗೆ ಮಾಡೋಕ್ಕಾಗಲ್ಲ ರೀ. ರಾತ್ರಿ ಎಡಿಟಿಂಗ್ ಮಾಡ್ಕೊತ ವೀಡಿಯೋ ಅಪ್ಲೋಡ್ ಮಾಡೋದು ಅದು ಮಾಡೋದು ಇದೇ ಇರ್ತದೆ ರೀ ನಂಗೆ. ಅದಕ್ಕೆ ನಂಗೆ ರಾತ್ರಿ ಆಗಂಗಿಲ್ಲ ಅಂಥೇಳಿ.
ಚಾಕ್ಲೇಟ್ ಮಾಡಿರ್ತ ಚಾಕ್ಲೇಟ್ ಇಲ್ಲಿ.
ಇಲ್ಲಾಂದ್ರೆ ನನಗೆ ಹರ್ಕೊಂತಿರ್ತಾರೆ ಅವ್ರು. ಬರ್ತಡೇ ಐತಲ್ಲ ರೀ, ಉಳ್ಳು ಕೊಡು, ವೇಟ್, ಉಳ್ಳು ಕೊಡು ಉಳ್ಳು ಕೊಡು ಅಂತ ಹರ್ಕೊಂತಿರ್ತಾರೆ ನಂಗೆ. ಅದಕ್ಕೆ ಈಗ ನಾ ಒಂದಿಷ್ಟು ರೊಟ್ಟಿ ಬದ್ನಿಕಾಯಿ ಅಡುಗೆ ಮಾಡಿಟ್ನಲ್ಲ ರೀ. ಈಗ ನೋಡ್ತಾರೆ ಮತ್ತು ರಾತ್ರಿ ಭೀ ಊಟಕ್ಕೆ ಆಗ್ತದೆ ಅಂತೇಳಿ ಮಾಡ್ಲಕತ್ತೀನಿ ರೀ.
ನಾವು ಟೆಂಪಲ್ಗೆ ಅದು ಏನು ಹೋಗೋದಾಗಲ್ಲ, ಅವ್ರು ಇದ್ದರೆ ಹೋಗ್ತೀವಿ, ಇಲ್ಲ ಅಂದ್ರೆ ಆಗಂಗಿಲ್ಲ.
ಏನು ಅಂತ
ಅದೇ ಮನೆಗೆ ತಂದೆ ತಾಯಿಗೆ ಕಾಲು ಬೀಳ್ತಾರೆ ನೋಡ್ರಿ, ಅದೇ ಒಂದು ದೇವ್ರದ್ದು ಇದು ಅಂತ ಅನ್ಕೋಬೇಕ್ರಿ. ಮೊದಲು ಇಂಪಾರ್ಟೆಂಟ್ ಏನಂತಂದ್ರೆ ತಂದೆ ತಾಯಿಗೆ ನಮಸ್ಕಾರ ಮಾಡೋದ್ರಿ, ಆಮೇಲೆ ದೇವ್ರಿಗೆ ನಮಸ್ಕಾರ ಮಾಡೋದು.
ಇನ್ನ ಬರ್ತದವ ನಮಸ್ಕಾರ.
ಹೌದಿಲ್ಲ ಕಮೆಂಟ್ ಹಾಕ್ರಿ. ನಿಜ ಅಲ್ರಿ? ಮೊದಲೇ ತಂದೆ ತಂದೆ ತಾಯಿನೇ ದೇವರು, ಮಕ್ಳಿಗೆ ತಂದೆ ತಾಯಿನೇ ದೇವ್ರಿ ಫ್ರೆಂಡ್ಸ.
ತಿನ್ನಕ್ಕಿಲ್ಲ. ಎಲ್ ಎಲ್ಲರಿಗೂ ಹೊರಗ ಕೊಡಾತದ.
ಬೆಳಗ್ಗೆ ಎದ್ದು ಮನ್ಯಾಗೆಲ್ಲ ಕಾಲು ಬಿದ್ದಾನೆ, ಜಜ್ಜಿ ಪಪ್ಪ ಶಂಭು ಮಾಡ್ಯಾನ್ರಿ, ನನ್ನ ಕಾಲು ಬಿದ್ದಾನ, ನಮ್ಮ ಪಿಲ್ಲು ಕಾಲು ಬಿದ್ದಾನ ರೀ, ಸಾಕ್ರಿ. ನಮ್ಗೆ ಟೆಂಪಲ್ಗೇನು ಹೋಗೋದಾಗಲ್ಲ. ಅವ್ರು ಇದ್ರಂದ್ರೆ ಇಲ್ಲೇ ಎಲ್ಲರೇ ಶನಿ ಟೆಂಪಲ್ಗೆ ಹೋಗ್ತಿದ್ದೆವು. ಅವ್ರು ಇಲ್ದ ಬಟ್ಟಿಗೆ ಇಲ್ಲೇ ಮನೆಗೆ ಕಾಲು ಬಿದ್ದಾನ ರೀ. ಸಾಕ್ರಿ ಫ್ರೆಂಡ್ಸ್, ಏನು ಬ್ಯಾಡ್ರಿ, ಇಷ್ಟೇ. ಚಾಕ್ಲೇಟ್ ನಂಗೆ ಈ ಬಟ್ಟಿ ಬತ್ತಲೇ ಬರ್ಬಾರ್ದು. ಬದ್ನಿಕಾಯಿ ಅಡುಗೆ ಆಲತ್ತದ್ರಿ, ಈಗ ರೊಟ್ಟಿ ಮಾಡ್ತೀನಿ. ನಾವು ಚಾಕ್ಲೇಟ್ ತಿಂತೀನಿ ನಮ್ಮ ವಿರಾಜನ ಬರ್ತಡೇದು. ಅದಕ್ಕೆ ಟೆಂಪಲ್ಗೆ ಅದು ಏನು ಕರ್ಕೊಂಡು ಹೋಗಲ್ಲ ರೀ ಫ್ರೆಂಡ್ಸ್. ಅವ್ರು ಇದ್ರಂದ್ರೆ ಇದ್ದಿಲ್ಲ ಅಂದಿಲ್ಲ. ಓಕೆ, ರೊಟ್ಟಿ ಮಾಡ್ತೀನಿ
ನನಗೆ ಅರ್ಧ ಚಪಾತಿ ಕೊಡತ್ತಿ.
ಫ್ರೆಂಡ್ಸ. ಬದ್ನಿಕಾಯಿ ಅಡುಗೆ ನೋಡ್ರಿ, ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡೀನಿ ರೀ. ಈಗ ಮಾಡಿನಲ್ರಿ, ರಾತ್ರಿ ಏನು ಅಡುಗೆ ಮಾಡ್ಲಕ್ಕೆ ಹೋಗಲ್ಲ.
ಮಾ,
ಹಾಂ,
ನಂಗೆ ಹಾಕು.
ಹ್ಞೂ, ದಮ್ ಹಾಕ್ತೀನಿ.
ವಾಟಿ ಒಳ ಹಾಕು ನಂಗೆ.
ಅವ್ನಿಗೆ ವಾಟೆ ಬೇಕತ್ ನೋಡ್ರಿ. ಬದ್ನಿಕಾಯಿ ಅವಲ್ಲೇನೋ ಇವ್ರು ಬದ್ನಿಕಾಯ್ದಾರಲ್ಲ ನೋಡ್ರಿ, ಬರೇ ಸಾಂಬಾರು ಕುಡಿತಾರೆ. ಅದಕ್ಕೆ ಇಟ್ಟು ರಾಡಿ ರಾಡಿ ಮಾಡ್ತೀನಿ ರೀ ನಾ.
ನಂಗೆ ಬದ್ನಿಕಾಯಿ ಬೇಡ.
ನಾ ಒಬ್ಬಾಕೆ ನೋಡ್ರಿ ಬದ್ನಿಕಾಯಿ ಉಣಕ್ಕೆ. ನಮ್ಮ ಯಜಮಾನ್ರು ಯಾರು ಉಣಲ್ಲ, ಬರೀ ರಾಡಿನೇ ಎದ್ಕೊಂಡು ಎದ್ಕೊಂಡು ತಿಂತಾರೆ.
ನಾಲ್ಕು ಹಾಕಿದ್ರು ಅಲ್ಲ.
ಹ್ಞೂ, ಬರ್ರಿ ಫ್ರೆಂಡ್ಸ, ಊಟ ಮಾಡಮಂತ.
ನನಗೆ ವಾಟಿ ಒಳ ಹಾಕು.
ಉಂಡ ಮ್ಯಾಗ ಕೆಲಸಗಳು ಭಾಳ ಅವ. ಉಂಡ ಮ್ಯಾಗ ಈಗ ಒಟ್ಟು ಸ್ವಚ್ಛ ಕಸ ಹೊಡ್ಕೋಬೇಕು.
ನನಗೆ ವಾಟಿ ಒಳ ಹಾಕು.
ಹಾಂ ಹಾಂ ದಮ್ ಹಿಂಗಾರಿ ಇಷ್ಟೆಲ್ಲ ಕಿಚನ್ ಕಟ್ಟಿ ತೊಳ್ಕೊಬೇಕ್ರಿ. ರೊಟ್ಟಿ ಮಾಡೋದು ಒತ್ತಟ್ಟು ಇರಲ್ಲಕ್ರಿ ಫ್ರೆಂಡ್ಸ. ಕಿಚನ್ ಕಟ್ಟಿ ತೊಳೆಯೋದೇ ಭಾಳ ಗಂಭೀರ ಕೆಲಸ ಆಗ್ಬಿಡ್ತದೆ ನೋಡ್ರಿ. ಚಪಾತಿ ಮಾಡಿದ್ರೆ ಅಟ್ ಹಾಣಾಗ್ಬಿಡಲ್ಲ. ಇದ್ರ ಕಿಚನ್ ಕಟ್ಟಿ ತೊಳೆದೇ ರೊಟ್ಟಿ ಮಾಡಿದ್ನಿ, ಇಷ್ಟೆಲ್ಲ ಆಗ್ಬಿಟ್ಟದ ನೋಡ್ರಿ. ಇಟ್ಟೆಲ್ಲ ತೊಳ್ಕೊಬೇಕು. ಊಟ ಮಾಡ್ತೀನಿ ನಾನು, ಲೇಟ್ ಅಲ್ಲತ್ತ ಉಂಡು ಇದೆಲ್ಲ ತೊಳಿತೀನಿ. ತೊಳೆದು ಮನೆ ಸ್ವಚ್ಛ ಕಸ ಹೊಡಿತೀನಿ. ಬಟ್ಟೆಗಳು ಮಡ್ಚಿಡ್ಬೇಕು. ನಮ್ಮ ವಿರಾಜಿನ ಅಂಗಿ ಅಂತೂ ಅಂಗಿ ಒಗೆದು ಹಾಕೀನಿ ರೀ. ಚಾರ್ಜಿಂಗ್ ಇನ್ನೂ ಆಗಿಲ್ಲ ನೋಡಿ, ಬಿಸಿಲ ಚಾರ್ಜಿಂಗ್ ಏರಲ್ಲ ಆಗ್ಯದ್ರಿ. ಪತ್ರ ಮನೆ ಮೊದಲೇ ಚಾರ್ಜಿಂಗ್ ಏರಲ್ಲ. ಇಡೀ ಹಾಯನ ಹಾಯನ ಮಾರಿಯ ತಕೊಂಬೋ. ಅಣ್ಣನ ಬಡ್ಡೆ ಮಾಡೋದ ಮಾರಿ ತಕೊಂಬ. ಬಟ್ಟೆ ಹಾಕತ್ತಾಳ ಮಮ್ಮಿ. ಫ್ರೆಂಡ್ಸ, ಕೈಕಲ್ ಮುಖ ತಕ್ಕೊಂಡರಿ, ಎಲ್ಲ ಕೆಲಸ ಮುಗಿಸಿದ. ಪಿಲ್ಲನು ಸ್ಕೂಲ್ದಿಂದ ಬಂದಾಳ. ಇಷ್ಟ ತನಕ ರೀ ರೀಲ್ಸ್ ಮಾಡಿದೇವ್ರಿ. ಈಗ ನೋಡ್ರಿ, ಕೇಕ್ ತರಬೇಕು ಮತ್ತು ವಿರಾಜ ಕಿವಿ ಚುಚ್ಕೊಂಬರ್ಬೇಕು. ಈಗ ಹೋಗೋದಾರಿ, ಅಲ್ಲಿದ್ದು ಬಂದ್ಮ್ಯಾಗ ಬರ್ಡೇ ಮಾಡ್ತೀವಿ. ಬರ್ರಿ, ಕೇಕ್ ತರಮಂತ. ಕಿವಿ ಚುಚ್ಕೊಂಬರಮ್ಮ. ಏ ಮುಚ್ಕೋರೋ, ಮುಚ್ಕೋ. ಇವ ಖುಷಿ ಮಾಡಿ ಬಂದ್ಕೆ.
ಬೇಡ ಬೇಡ, ನೋಡ್ಲಿಕ್ಕ.
ಏ ಮುಚ್ಕೋ, ನೋಡ್ತಾರೆ ಎಲ್ಲರೂ. ಏನು ಚುಜ್ಜಿ ತೋರಿಸ್ಬಾರ್ದಂಗ. ಮುಚ್ಕೋರಪ್ಪ, ಮುಚ್ಕೋರ. ತೋರಿಸ್ಬಾರ್ದಂಗ ಬೈತಾರ ಅವರು. ನೋಡ್ರಿ, ಸಿಹಿ ಮಾಡಿ ಬಂದಾನವ. ಸಿಹಿ ಮಾಡಿ ಬಂತ ಹ್ಯಾಂಗ ಮಾಡ್ತಾನ ನೋಡ್ರಿ. ಹ್ಞೂ, ಅಪ್ಪಿ ಕೊಡೆ. ಅಣ್ಣನ ಬ ದಮ್ ಅಣ್ಣನ ಬರ್ಡೇ ಅದಲ್ಲಿ.
ಅಪ್ಪನ ಬರ್ತಾ
ಹ್ಯಾಪಿ ಬರ್ಡೇ ಅಣ್ಣನ.
ಅಂದಿನಿ.
ನೀ ಈಗ ಹೇಳು, ಅವರೆಲ್ಲ ಕೇಳಿಸ್ಕೊತಾರೆ. ಹೇಳು, ಹೇಳಪ್ಪ, ಹೇಳ. ಹ್ಯಾಪಿ ಬರ್ಡೇ ಅಣ್ಣನ. ಹೇಳಪ್ಪ, ಹೇಳು, ಹೇಳು. ಕಟ್ ಮಾಡ್ತೇನೆ ವಿಡಿಯೋ. ಕಟ್ ಮಾಡಲಿ?
ಹ್ಮ್ ಅಂತೀನಿ.
ಹಾಂ, ಕಟ್ ಮಾಡೀನಿ.
ಅಂದೆ.
ಮಾಡ್ದ ಕಟ್ ಮಾಡ್ದ.
ಏನ ಕಟ್ ಅವ್ನು ಒಟ್ಟು ವಿಡಿಯೋ ಮಾಡ್ಬೇಡತ್ತನ್ರಿ. ಅವ್ನು ವಿಡಿಯೋ ಮಾಡಿದ್ರೆ ಏನತ್ತ ಅವ್ನಿಗೆ ಒಟ್ಟ ಭಾಳ ಕೈ ಅದಪ್ಪ.
ಬಾ ಕುಂದಿತು.
ಕುಂಡಿತಾಳೈತಿ, ನಡಿ ಬರ್ತೀನಿ ನಡಿ ಅಲ್ಲಿ.
ಬಾ.
ನಾ ಸೀರೆ ಗೀರೆ ಏನು ಹಾಕೊಂಡಿಲ್ರಿ ಫ್ರೆಂಡ್ಸ. ಏನು ಅಂತ ಏನು ಜೋರು ಮಾಡಲ್ರಿ, ಬರೀ ಕೇಕ್ ತಂದು ಕಟ್ ಮಾಡಿ ತಿನ್ನೋದಿರ್ತದ. ಅದಕ್ಕೇನು ಸೀರೆ ಹಾಕೊಂಡಿಲ್ಲ, ಬರೀ ಇದೇ ಡ್ರೆಸ್ ಗಿರಿ ಮೇಕಪ್ ಅಂತ ಏನು ಮಾಡ್ಕೊಂಡಿಲ್ಲ. ಬರೀ ಹಿಂಗೆ ಇಕ್ಕೊಂಡೇನಿ ರೀ, ತಲೆ ಇಕ್ಕೊಂಡೇನಿ, ಎಷ್ಟು ಕುಂಕುಮ ಅದು ಹಚ್ಕೊಂಡೀನಿ, ಲಿಪ್ಸ್ಟಿಕ್ ಅದೇನು ಹಚ್ಕೊಂಡಿಲ್ರಿ. ಬರ್ರಿ ಈಗ ಹೋಗಮ್ಮಂತ ತರ್ಲಕ್ಕ. ಪಿಲು, ಏ ಪಿಲು, ಜ- ಎಲ್ಲಿ ಹೋದಿ? ಎಲ್ಲಿ? ದೀಪ ಹಚ್ಚು, ಟೈಮಾಗೆ ದೀಪ ಹಚ್ಚ ಬಾ.
ಬಾನೆ ಮಮ್ಮಿ.
ನೋಡ್ತಾರೆ ಎಲ್ಲರೂ. Hi friends, hi friends. Light ಇದು ಬಂದ್ ಮಾಡು, ದೀಪ ಹಚ್ಚು, ನಾ ಹೋಗಿ ಬರ್ತಾನ. ನಾನು ಅಣ್ಣ ಹೋಗಿ ಬರ್ತೀನಿ.
ಕುಂಡಿತಲ್ಲ.
ಅಲ್ಲಿ ಕುಂಡಿ ಹತ್ತು ತೊಳಿತೀನಿ. ನೀ ದೀಪ ಹಚ್ಚ ಪಿಲು. ಮತ್ತು ಬರೋಣ, ಬರ್ಡೇ ಮೇಡಮ್ ಅಂತ ಕೇಕ್ ತರ್ತಾನ ತರ್ನ ಬರ್ಡೇ ಮೇಡಮ್. ದೀಪ ಹಚ್ಚಕತ್ತಾಳ್ರಕಿ, ನಾ ಹೋಗಿ ಬರ್ತೀನಿ ಅಂತ.
ನಾ ಓಪನ್ ಬರ್ತಾ.
ನಡಿಯೋಪ್ಪ. ನೋಡ್ರಿ, ಬರಬೇಡ ಅಂದ್ರೆ ಇವರು ಬಂದ್ರ ಕೇಕ್ ತರ್ಲಕ್ ನನ್ ಕೂಡ ಸಂಗಟ ಬಂದಕ್ಕೆ ಹಿಂಗೆ ಹೆಂಗೆ ನಾಟಕ ಮಾಡ್ಕೊತ ಹೊಂಟಾರ ನೋಡ್ರಿ ರೋಡ್ ಮ್ಯಾಗ. ಹಾಯ್ ಏನು ವಿಜ್ಜು?
ಹಾಯ್ ಫ್ರೆಂಡ್, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.
ಹಾಂ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ನೋಡ್ರಿ. ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ, ಈ ಕಡೆ. ಹಾಂ, ನಡ್ರಿ. ಅವ್ನಿಗೆ ಕಿವಿ ಚುಚ್ಚದಲ್ರಿ, ಅದಕ್ಕೆ ಅವನಿಗೆ ಸಂಗಡ ಕರ್ಕೊಂಡ್ ಬಂದೀನಿ. ಇವ ಸಂಗಡ ಬಂದಾನ. ಹಾಂ, ಇಲ್ಲ ಬ್ಯಾನ್ ಆಗಲ್ಲ, ಮೊದಲೇ ಚುಚ್ಚಿದ ಅದು. ಬರ್ರಿ, ಇಲ್ಲಿ ಕೇಕ್ ತರ್ಲಕ್ಕೆ ಹೋಗೋಣ ಅಂತ. ಇಲ್ಲೇ ನಮ್ಮ ಮನೆ ಹತ್ರನೇ ಆಗ್ಯದ್ರಿ. ಇಲ್ಲಿ ಕೇಕ್ ತಂದು ಅವ್ನಿಗೆ ಕಿವಿ ಬಾಲಿ ಚುಚ್ಕೊಂಡ್ ಬರ್ಬೇಕು ರೀ. ಮತ್ತು ಅವ್ನ ಪ್ಯಾಂಟ್ ಒಂದು ಹೊಲಿಲಿಕ್ಕೆ ಹಾಕಿದ್ದಲ್ಲೊಂದು, ಆ ಪ್ಯಾಂಟ್ ಒಂದು ತರ್ಲಕ್ಕೆ ಹೋಗ್ಬೇಕು. ಇಲ್ಲಿ ಕೇಕ್ ತೊಳತ್ತಿದ್ದೆವು. ಇಲ್ಲಿ ಕೇಕ್ ಎಷ್ಟಂದ್ರೆ ಐಸ್ ಕೇಕ್ ಇರಲಿಲ್ಲ ರೀ, ನಾರ್ಮಲ್ ಕೇಕ್ ಇತ್ತು. ನಾ ಐಸ್ ಕೇಕ್ ಕೇಳ್ದೆ, ಐಸ್ ಕೇಕ್ ಇಲ್ಲಂದರು. ಇಲ್ಲೇ ನಾರ್ಮಲ್ ಕೇಕ್ ಇತ್ತು. ಅದಕ್ಕೆ ಇರ್ಲಕ್ಕ ತಗೋ, ಸದ್ಯಕ್ಕಂತೂ ಯಾರಿಗೆ ಕರೆಯಂಗಿಲ್ಲ. ದೊಡ್ಡ ಅಷ್ಟೇ ಸಣ್ಣ ಸಣ್ಣ ಹುಡುಗರು ಕರ್ಸ್ಕೆ ಮಾಡ್ತೀವಲ್ಲ ರೀ. ಅದಕ್ಕೆ ಯಾವುದಕ್ಕೆ ಇರ್ಲಕ್ಕ ನಡಿ, ತೊಗೊಂಡು ನಡಿ ಅಂತೇಳಿ ಅದಕ್ಕೆ ತೊಗೊಂಡ್ಕೆ ಬಾಲಿ ಗಿಲಿ ಚುಚ್ಕೊಂಡು ಮನೆಗೆ ಹೊಂಟೀವಿ ರೀ ಫ್ರೆಂಡ್ಸ್ ಈಗ. ಏ ಪಿಲಿ, ನೋಡಮ್ಮಿ, ಏನು ದಾಮ್ರೆ ಏನೋ ಗಿಫ್ಟ್ ಕೊಡ್ತಾಳತ್ತಾರ.
ಹ್ಯಾಪಿ.
ಹ್ಞೂ ಕೊಡು, ಹ್ಞೂ ಕಣ್ಣು ಮುಚ್ಚಿ.
ಕಣ್ ಮುಚ್ಚಲಿ.
ಗಿಫ್ಟ್ ಏನೋ ಗಿಫ್ಟ್ ಕೊಡ್ತಾಳತ್ತಾರ ತಮ್ಮಗ.
ನೋಡು, ಅಪಿಂಗ್ ಮಾಡು.
ಓಪನ್ ಅಂತ ಮಾಡಪ್ಪ. ಮತ್ತು
ಈ ಚಾಕ್ಲೇಟ.
ಅಬ್ಬ, ಈ ಚಾಕ್ಲೇಟ್ ಕೇಕ್ ಹಿಗ್ಗಾಗಿದಿ. ದಮ್ಮ, ಏ ದಮ್ಮ ಉಜ್ಜಿ ನೋಡಮ್ ದಮ್ಮ ಏನೇನೋ. ಹ್ಞೂ, ಚಾಕ್ಲೇಟ ಮತ್ತು ಹೂವ ಕುದ್ರಿ.
ಉಂಟವ. ಅಲ್ಲ
ಈ ಕಡೆ ನೋಡು. ಏಯ್ ಸರಿ. ಅವ್ವ ಅವ್ವ, ಯಾರು ಹೊಡೆದ್ರು?
ಹ್ಞೂ ಚಾಕ್ಲೇಟ್ ತಿನ್ಸು. ಬರ್ಡೇ ಗಿಫ್ಟ್ ನಿನ್ನ ಕಡಿದ ತಮ್ಮಗೆ ಅದು ಖರೆ ಖರೆ ಗೋಡಾರ ಕೊಟ್ಟಾಕೆಲ್ಲ ಡೂಪ್ಲಿಕೇಟ್ ಗೋಡ ಕೊಟ್ಟಿದಿ.
ಖರೆ ಖರೆ ಕೊಡೋದು ಕೊಡ್ಬೇಕಾಗ್ತದ.
ಎಂಥ ಚಾಕ್ಲೇಟ್ ಅವು ವಿಜ್ಜಿಗಂತ ತಿನ್ಸು.
ಇಲ್ಲ, ನಾ ಕೊಡಲ್ಲ.
ಯಾಕ? ಅಮ್ಮ ಏ ಪಿಲ್ಲಿ, ಅವನಿಗೆ ತಂದ್ರೆ ಅವನು ತರ್ಬೇಕು, ಹಂಗೆ ಮಾಡೋದಿಲ್ಲ. ತಂದ್ರೆ ಇಬ್ರಿಗೆ ತರೋದು, ಬಿಟ್ರೆ ಇಬ್ರಿಗೆ ಬಿಡೋದು, ತಿಳಿತಾನು? ನಿಮ್ಗೆ ಹಾಗೆ ಮಾಡ್ತೀವ ನಾವು? ನೀನು ತಂದು ಅವ್ರಿಬ್ರಿಗೆ ಬಿಡ್ತೀವಿ, ಅವ್ರ ಇಬ್ರು ತಂದು ನಿನಗೆ ಬಿಡ್ತೀವೇನು? ಇಲ್ಲಿಲ್ಲ, ತಂದ್ರೆ ಇಬ್ಬ ಇಬ್ರು ತಮ್ಮದೇರಿ ತರೋದು. ಹ್ಞೂ ನಡ್ರಿ, ಬರ್ಡೇ ಮಾಡತ್ತೀರಿ ನಡ್ರಿ. ಏ ಅಲ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಕರ್ಕೊಂಬರ್ಬೇಕಿಲ್ಲ ಇಷ್ಟೇ ಮಂದಿ. ಈ ನೀವು ಪೈಲ್ವಾನ, ಅವ್ರ ಪೈಲ್ವಾನ್ ಯಾರು?
ಅಲ್ಲಿ ಹೋಗಕತ್ತದ ಅದು ಕಟಿಂಗ್ ದುಕಾನ್ ಬಲ್ಲಿ.
ಇಲ್ಲ, ನಿಮ್ಮ ಪೈಲ್ವಾನ್ ಯಾರು? ಇಲ್ಲಿ ಯಾರೋ ಇರ್ತಾರಲ್ಲ.
ಅದು ಚೀದೆ ಇವನ್ ತಂಗಿ ಕರಿ.
ಹೋಗಿ ಕೈ ಕರ್ಕೊಂಬೋಗಿ ನೀನೇ. ಹಾಂ, ದಮ್ಮರ ಕೇಕ್ ತೋರ್ಸಮ್. ದಮ್ ಜರ, ದಮ್ಮು ದಮ್ಮು ದಮ್ಮು. ಕೇಕ್ ತಂದಿದ್ದೇವ್ರಿ.
Happy birthday.
ಹಾಂ, ಹ್ಯಾಪಿ ಬರ್ಡೇ. ನಮ್ಮ ವಿಜ್ಜಿಗಂತೂ ತಾಳದಾಗಲ್ಗ್ಯದ. ದಮ್ಮು. ಹ್ಞೂ, ಇದು ಹ್ಞೂ, ಇದು ಕೇಕ್, ಇದು ಕೇಕ್ ಆಯಿತು. ದಮ್ ಜರ, ದಮ್ ದಮ್.
ಕಟ್ ಮಾಡೋದು. ದೀಪ.
ಹಾಂ, ನೀ ಮೊದಲು ಇತ್ತು ಕುಂಕುಮ ಹಚ್ಚು. ಹಂಗಲ್ಲ, ಉದ್ದಕ್ಕೆ ಹಚ್ತಾರ.
ದೀಪ ಹಚ್ಚಲಿ ಈಗ.
ಹ್ಞೂ, ಹಿಡಿ. ಏಯ್ ದೇವ್ರ ನೇನವ ಹಿಂಗೆ ಹಚ್ತಾರ. ಹಾಂ, ಅಕ್ಕಿ ಒಬ್ಬಕ್ಕಿ ಕೊಡು, ಅಕ್ಕಿ ಕೊಡು. ನೀ ನೀವೇ ಬೆಳಗ್ಗೆ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಹಾಂ, ಅಲ್ಲಿಡು ಅಲ್ಲಿಡು. ತೆಳಗೆ ಆ ಕಡೆ ಇಡು, ಆ ಕಡೆ ಇನ್ನೊಂದು ಜರ ಮುಂದೆ. ದಮ್ಮ, ಇದು ಕಡಿಮೆ ತಪ್ಪಿಲ್ಲ, ಅದು ಹಚ್ಚಲಿ. ದಮ್ ಸಿಡಿಯಲ್ಲ. ಅವನೇ ಹಚ್ಬೇಕದು. ಹಚ್ಚ ಹಚ್, ನೀ ಹಚ್ಚು. ಹ್ಯಾಪಿ ಬರ್ಡೇ ಕಟ್ ಮಾಡು. ಹ್ಯಾಪಿ ದಮ್ ದಮ್. Happy birthday to you, happy birthday to you, happy birthday to
Viraj.
Happy birthday to you. ಶೇಂಬಡಿಯ ತಿನ್ಸ್ರಿ ಜರ ಜರ.
ಸೊ ಫ್ರೆಂಡ್ಸ್, ಬರ್ತಡೇ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಹಾಕ್ರಿ. ಭಾಳ ಸಿಂಪಲಾಗಿ ಮಾಡಿದೆವು. ಯಾಕಂತಂದ್ರೆ ಮನಾರ್ ಸಲ ಈ ವಿರಾಜಂದು ಇಲ್ರಿ, ವಿಜ್ಜಿದು ಮತ್ತು ಪಿಲ್ಲೊಂದು ಬಕ್ಕಳು ಜೋರು ಜೋರು ಮಾಡಿದ್ದೀರ ಅವಾಗೆಲ್ಲ. ವಿರಾಜಂದು ಪೈ ಪೈಲಾದ ಅವ್ನಿಗೆ ಜಾಸ್ತಿ ಮಾಡೇ ಇಲ್ರಿ ಜೋರಾಗಿ. ಅವನದು ಮಾಡ್ತೀವಿ. ಸೊ ಸದ್ಯಕ್ಕೆ ಈ ಟೈಮ್ ಇಲ್ರಿ ಅವ್ನಿಗೆ ಜೋರಾಗಿ ಮಾ ಬರ್ತಡೇ ಮಾಡೋಷ್ಟು. ಸುಮ್ಮನೆ ಅವ್ನ ಖುಷಿಗೋಸ್ಕರ ತಂದ್ರೆ ಅಂತೇಳಿ ಬಂದು ಕೇಕ್ ತಂದು ಕಟ್ ಮಾಡಿದ್ದೀರಿ. ಅದಕ್ಕೆ ಕಿವ್ಯಾಗ ಬಾಲಿ ತಂದಿದ್ವಿ, ಒಂದು ದೊಡ್ಡದಾಗಿ ಬಿಟ್ಟದ್ರಿ. ವಿರಾಜ ಕಿವ್ಯಾಗ ಬಾಲಿ ಹಾಕಿ ಹಾಕಿದೆ ನೋಡಿರಿ, ಕಾಣಿಸ್ಕತ್ತಿರ್ಬೇಕು ನಿಮಗೆ ಕಿವ್ಯಾಗ. ಇಲ್ಲಿ ಬಾಲಿ ಹಾಕಿದ್ದೆ, ಅದು ಜರ ಕ್ಲಿಯರ್ ಕಾಣಿಸಲಾಗ್ಯದ, ಮತ್ತೆ ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಪಿಲ್ಲಿಗೆ ಬರ್ತಡೇ ಮಾಡೋದ್ರೊಳಗೆ ಆಕಿಗೆ ಎಲ್ಲರಿಗೂ ವಡಪಾವ್ ಹಂಚ್ತಿದ್ದೇವೆ ರೀ, ಮತ್ತು ಜಿಲೇಬಿ ಮತ್ತು ಸೇವ್ ಪಾಕಿಟ. ಸೊ ಇಷ್ಟೆಲ್ಲ ಕೇಕ ತಂದು ಹಿಂದೆ ಡೆಕೋರೇಷನ್ ಮಾಡಿ ಎಲ್ಲ ಮಾಡಿದ್ದೇವೆ ರೀ. ಇವನಿಗೆ ಬಂದಿಲ್ಲ ರೀ, ಇನ್ನೂ ಟೈಮ್ ಬಂದಿಲ್ಲ ರೀ ಅದು ಮಾಡೋಟ್ಟು. ಅದು ಮಾಡಮ್ರಿ ಇವತ್ತಲ್ಲ ನಾಳೆಗೆ ಆತದ್ರಿ ಫ್ರೆಂಡ್ಸ. ಈಗೇನ ಏಳು ವರ್ಷನವನ, ಹತ್ತನೇ ವರ್ಷ ಜೋರು ಮಾಡಿದ್ರೆ ತಗೋರಿ ಫ್ರೆಂಡ್ಸ. ಹತ್ತನೇ ವರ್ಷ ಬಕ್ಳು ಜೋರಾಗಿ ಮಾಡಬೇಕು ರೀ. ಅವ್ನಿ ಅವ್ನಿಗೆ ಹೆಂಗೆ ಖುಷಿ ಆಗುತ್ತೋ ಹಂಗೆ. ಸೊ ಇದೇ ಒಂಥರ ಖುಷಿ ಆಗ್ಬಿಟ್ಟದ್ರೆ ಒಂದು ಸಣ್ಣದೊಂದು ಅವು ಸಹ ಹುಡುಗ್ರಿಗೆ ಏನು ರೀ ಏನೂ ತಿಳಿಯಲ್ಲ ಏನಿಲ್ಲ. ಒಂದು ಕೇಕ್ ತಂದು ಕಟ್ ಮಾಡಿದ್ರೆ ರಗಡ್ ರಗಡ್ ಖುಷಿ ಆಗ್ಬಿಡ್ತವ್ರಿಗೆ ಅಷ್ಟೇ. ಅವೆಲ್ಲ ಕೇಕ್ ಕಟ್ ಮಾಡೋದಾಯ್ತು ಫ್ರೆಂಡ್ಸ್. ನಾನು ತಿನ್ನಿಸ್ದವ್ರಿ, ಇವರು ತಿಂದರು. ಸೊ ಇವಾಗೆಲ್ಲ ಕಟ್ ಮಾಡಿ ಮಾಡಿ ಎಲ್ಲ ಹುಡುಗರು ಹಂಚಿ ಬಿಟ್ಟು ಬಿಡ್ತೀನಿ ರೀ. ಅಷ್ಟೊಂದು ಭಾಳ ಏನಿಲ್ಲ ರೀ, ಒಂದು ಏಳು ಎಂಟು ಹುಡುಗರು ಬಂದೆವು, ಅವರಿಗೆಲ್ಲ ಹಂಚಿ ಬಿಡ್ತಾರೆ. ಕೇಕ್ಗಳು ಕಟ್ ಮಾಡಿ ಬರ್ರಿ ಹಂಚಮಂತ. ನೋಡಿರಿ, ಎಲ್ಲರೂ ಕೇಕ್ ಹಂಚಕತ್ತಿದ. ಮತ್ತು ಅವು ಹಳೆ ಒಯ್ಯಿತ್ರು ಪುಸ್ತಕ ಇತ್ತು ಕಾಗದ. ಸೊ ಅದ್ರೊಳಗೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲರಿಗೆ ಹಂಚಕತ್ತೀನಿ ನೋಡಿರಿ ಫ್ರೆಂಡ್ಸ. ಎಲ್ಲರಿಗೆ ಇಟ್ಟಿಟ್ಟು ಇಟ್ಟು ಕೊಡ್ತೀನಿ. ಎಲ್ಲರೂ ಬಿಸ್ಕಿಟ್ ತೊಗೊಂಬಂದಿರು. ಯಾವ್ಯಾವ ವಯಸ್ಸು ಹೊಸ ಹುಡುಗರು ಬಂದು ನೋಡ್ರಿ, ಎಲ್ಲರೂ ವಿರಾಜ ಬಿಸ್ಕಿಟ್ ತೊಗೊಂಡು ಬಂದಿರು ತಿನ್ಲಕ್ಕ. ಸೊ ನಮ್ಮ ಪಿಲ್ಲು ಅಂತೂ ಗಿಫ್ಟ್ ಕೊಟ್ಟಾಳ, ತೋರಿಸಿ ನಿಮ್ಗೆ ಆಲ್ರೆಡಿ ಯಾವ್ದು ಅಂತೇಳಿಕೆ. ಆಕಿ ಕುದುರೆ ಗಿಫ್ಟ್ ಕೊಟ್ಟಾಳ್ರಿ ಅವನಿಗೆ. ಸೊ ನಾವು ಬಂಗಾರ ಗಿಫ್ಟ್ ಕೊಟ್ಟೀನಿ ಅವನಿಗೆ, ನಾವು ನಮ್ಮ ಕಡೆಂದು. ಸೊ ಇವರೆಲ್ಲರೂ ಬಿಸ್ಕಿಟ್ ತಂದು ತಂದು ಕೊಟ್ಟಿದ್ರು. ಬಿಸ್ಕಿಟ್ ತೆಗೆದಿಟ್ಟಾರ ಅವ್ರು ಆಲ್ರೆಡಿ. ಅದೇನು ತೋರ್ಸಕ್ಕೆ ವೀಡಿಯೋ ಮಾಡಿದಾಗ ವೀಡಿಯೋ ತೋರ್ಸೋಕ್ಕಾಗಲಿಲ್ಲ ರೀ ಅದು ವೀಡಿಯೋದಾಗ. ಇವರಿಗೆಲ್ಲರಿಗೂ ಇಟ್ಟು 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 ಕೊಟ್ಟು ಕಳಿಸ್ತೀನಿ. ಅವ್ರಿಗೆ ಒಂಥರ ಖುಷಿ ರೀ, ಎಲ್ರಿ ಬರ್ತಡೇ ಇತ್ತಲ್ಲ ರೀ, ಹುಡುಗರಿಗೆ ಒಂಥರ ಖುಷಿ ಇರ್ತದೆ, ನಮ್ಗೊಂದೊಂದು ಜರ ಜರ ಕೇಕ್ ಕೊಡ್ತಾರೆ ಅಂತೇಳಿ. ಇವನು ನಮ್ಮದು ಪರ್ಗಳು ಭೀ ಹಾದಿ ಹಿಡ್ಕೊ ಕೂತಾರೆ ನೋಡ್ರಿ, ಮಮ್ಮಿ ಯಾವಾಗ ಕೇಕ್ ಕೊಡ್ತಾಳೆ ಅಂತೇಳಿ. ನಾ ಮೊದ್ಲು ಅವ್ರದ್ದು ಮುಗಿಲಪ್ಪ ಅವ್ರದ್ದು, ಅವರೆಲ್ಲ ತೊಗೊಂಡು ಹೋಗ್ಲಿ ಕೇಕ, ಆಮೇಲೆ ನೀ ತಿನ್ನಕತ್ತಿ ಅಂತಂದೆ. ಅವರೆಲ್ಲ ತೊಗೊಂಡು ಹೋದರು, ಅವರಿಗೆಲ್ಲ ಆಯ್ತು ಫ್ರೆಂಡ್ಸ್. ಇವಾಗ ನಾವೆಲ್ಲ ತಿಂತೀವಿ ರೀ. ನಾವು ನಾಲ್ಕು ಮಂದಿ ಮತ್ತು ಈ ಎರಡು ಬಾಜುಕಿನ ಎರಡು ಪಾರ್ಗಳು ಇದ್ದರು, ಅವು ಎರಡು ಪಾರ್ಗಳು ಹೊಸ ಮಂದಿ ಕೂತ್ ಕಿಶಿನ್ಕೆ ಕೇಕ ಖಲಾಸ್ ಮಾಡಿಬಿಟ್ಟು ರೀ ಫ್ರೆಂಡ್ಸ್. ಎಲ್ಲ ತಿಂದು ಕಿಶಿನ್ಕೆ ಕೇಕ ಒಟ್ಟು ಮಂದಿ ಅರ್ಧ ಭಾಳ ಅಂದ್ರೆ ಒಂದು ಪಾವು ಕಿಲೋ ಐತ್ರಿ, ಒಕ್ಲೇನು ಇದ್ದಿದ್ದಿಲ್ಲ, ಪಾವು ಕಿಲೋನೇ ಐತಿ ಕೇಕ. ಸೊ ಒಟ್ಟು ಮಂದಿ ಅದ್ರಾಗೆ ಅಷ್ಟು ಮಂದಿ ಜರ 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 ಹಂಚ್ಕೊಂಡು ತಿಂದ್ರೆ ಆಯ್ತೈತೆ. ಒಟ್ಟು ಮಂದಿ ಅದ್ರಾಗೆ ತಿನ್ಲಿಕತ್ತೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ ನಮ್ಮ ವಿರಾಜಿನ ಕೇಕ ತಿನ್ನಮಂತ. ಊಟ ಮಾಡಿಸ್ತೀನಿ ಅವ್ರಿಗೆ, ತಿನ್ನಿಸಿ ಊಟ ಮಾಡಿ ಮನ್ಸಿಗೆ ಬಿಡ್ತೀನಿ ರೀ.
ಫ್ರೆಂಡ್ಸ್, ಬರ್ಡೇದೆಲ್ಲ ಆಯಿತು. ಮತ್ತು ಅದೇ ಮಧ್ಯಾಹ್ನದಂದೇ ಬದ್ನಿಕಾಯಿ ಮತ್ತು ರೊಟ್ಟಿ ಉಂಡೋರಿ. ನಂಗೆ ಕಂಡಾಪಟ್ಟೆ ಹೈರಾಣಾಗಿದ್ರಿ. ಎರಡು ದಿನ ಆಯಿತು ಬರೀ ತಿರ್ಗಾಡ ನಡ್ದು ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಫ್ರೆಂಡ್ಸ. ಸೊ ಬರ್ತಡೇ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಅಷ್ಟೇ ಸಿಂಪಲಾಗಿ ಮಾಡಿದ್ದೀವಿ ರೀ, ಅಷ್ಟೇನು ಗ್ರ್ಯಾಂಡಾಗಿ ಅದು ಏನು ಮಾಡ್ಲಿಕ್ಕೆ ಹೋಗಿಲ್ಲ. ಸೊ ಸದ್ಯಕ್ಕೆ ಅವ್ನ ಖುಷಿ ಸಲಂದು ಅಷ್ಟೇ ರೀ. ಸಾಲಾಗಿಟ್ಟು ಕೇಕ್ ಹಂಚಾನ, ಸಾರಿ ಚಾಕ್ಲೇಟ್ ಹಂಚಾನ, ಮನ್ಯಾಗಿಟ್ಟು ಕೇಕ್ ತಂದು ಕಟ್ ಮಾಡಿದ್ರೆ ಅವ್ರ ಖುಷಿ ಸಲಂದ, ಅದಕ್ಕೆ ಬಿಟ್ಟು ಮತ್ತೇನು ಇಲ್ಲ ರೀ ಫ್ರೆಂಡ್ಸ. ನಿಮ್ಮ ಅನ್ಕೊಂಡಾರ ಅವ್ನಿಗೆ ಅಷ್ಟು ಖುಷಿ ಐತ್ರಿ, ಸಾಕು ರೀ. ನಮ್ಮ ಮಮ್ಮಿ ಕೇಕ್ ತಂದ್ರೆ ನಮ್ಮ ಪಪ್ಪ ಕೇಕ್ ಕೊಟ್ಟು ಕಳಿಸಿದ್ರು, ನಾ ಕೇಕ್ ಕಟ್ ಮಾಡ್ದೆ ಅಂಥೇಳಿ ಹುಡುಗರು ಹುಡುಗರಿಗೆ ಕೂಡಿನೇ ತರಿಸಿದ್ದೆ ಅಷ್ಟೇ ರೀ, ಮತ್ತೇನಿಲ್ಲ ರೀ. ಆದ್ರೆ ನಮ್ಮ ಪಿಲ್ಲೂ ಇದು ಇಸ್ಕೊಟ್ಟ, ಗಿಫ್ಟ್ ಕೊಟ್ಟಾಳಕಿ. ಎರಡು ದಿನ ಮೂರು ದಿನ ಆಯ್ತು ರೀ ಕೈಯಾಗ ಅದು ಅಕ್ಕಿನ ಅಕ್ಕಿನೇ ತಯಾರು ಮಾಡ್ಯಾಳ ಮ್ಯಾಗ ಹ್ಯಾಪಿ ಬರ್ತ್ಡೇ ಅಂತೇಳಿ. ಅದೆಲ್ಲ ಇಟ್ಟಾಳ್ರಿ. ತಯಾರು ಮಾಡಿ ತೋರಿಸ್ತೀನಿ ನಮ್ರಿ, ಆವಾಗ ತೋರ್ಸೋಕ್ಕಾಗಿಲ್ಲ. ಇಲ್ಲದ ನೋಡ್ರಿ, ಹ್ಯಾಪಿ ಬರ್ತ್ಡೇ ವಿರಾಜ್ ಅಂತ ಬರ್ದಾಳ್ರಿ ಉಲ್ಟ. ನನಗೆ ನನಗೆ ಉಲ್ಟ ಅದ್ರಿ. ಹ್ಯಾಪಿ ಬರ್ತ್ಡೇ ವಿರಾಜ್ ಅಂತ ಈ ರೀತಿ ಡಿಸೈನ್ ಮಾಡ್ಯಾಳ್ರಿ. ಮಾಡಿ ಅದ್ರೊಳಗೆ ಇದು ಕೊಟ್ಟಾಳ ಗಿಫ್ಟ್. ಏನು ಕೊಟ್ಟಾಳ ಅಂತಂದ್ರೆ ಒಂದು ಗೊಂಬಿದು ಕುದುರೆ ಇರ್ತದೆ ರೀ, ಇಷ್ಟೇನು ಇಷ್ಟು ಇಷ್ಟು ಆಟ ಆಡೋ ಸಾಮಾನಿ ಅದಿಟ್ಟು ಗೊಂಬೆ ರೀ, ಮತ್ತು ಎರಡು ಚಾಕ್ಲೇಟ್ ಕೊಟ್ಟಾಳ ಅಷ್ಟೇ. ಅವ್ನಿಗೆ ಎಷ್ಟೋ ಖುಷಿ ಐತ್ರಿ, ನಮ್ಮ ಅಕ್ಕ ಗಿಫ್ಟ್ ತಂದ. ಅಕ್ಕಿ ಎರಡು ದಿನ ಆಯ್ತು, ಮೂರು ದಿನ ಆಯ್ತು, ಇಟ್ಕೊಂಡು ಇಟ್ಕೊಂಡು ಕೂತಾಳ, ಗಿಫ್ಟ್ ಕೊಡ್ಬೇಕು ನಮ್ಮ ತಮ್ಮ ಗಿಫ್ಟ್ ಕೊಡ್ಬೇಕಂತ ಹೇಳ್ಕೆ. ಸೊ ಕೊಟ್ಟಳ್ರಿ ಆಲ್ರೆಡಿ ಆಕಿಗೆ. ಇಟ್ಟೇ ಹೇಳಾರನ್ನ ಸಣ್ಣಕಿನ ಗಿಫ್ಟ್ ಕೊಡಬೇಕು ಅಂತೇಳಿ ಎಷ್ಟು ಆಸೆ ಅದ ನೋಡ್ರಿ ಆಕಿಗೆ. ಎಷ್ಟು ತಲೆ ಓಡಿಸಿ ಅವನಿಗೆ ಗಿಫ್ಟ್ ತಯಾರು ಮಾಡಿ, ಬರ್ತಡೇ ಅದ ನಾನು ಬರೆದು ತಯಾರು ಮಾಡಿಟ್ಟು ಒಳಗೆ ಇಟ್ಟು ಇಟ್ಟು ಒಂದು ಕುದುರೆ ಇಟ್ಟು ಕೊಟ್ಟು ಕಿಶನ್ಕೆ ಗಿಫ್ಟ್ ಕೊಟ್ಟಾಳ್ರಿ ಅವನಿಗೆ. ಅದು ಅಕ್ಕಿಗೆ ಎಷ್ಟೋ ಖುಷಿಯಾಗಿರ್ತದೆ ರೀ. ಮತ್ತು ಅವ್ನಿಗೆ ಎಷ್ಟೋ, ಏ ನಮ್ಮ ಅಕ್ಕ ಕುದುರೆ ಕೊಟ್ಟಳು, ನಮ್ಮ ಅಕ್ಕ ಕುದುರೆ ಕೊಟ್ಟಳು ಅಂತ ಹಾರ್ಯಾಡಕತ್ತಾನ ಅವ್ನು. ಸವನ್ ಸಣ್ಣ ಮಕ್ಕಳಿದ್ದಾಗ ಅವ್ರದ್ದು ಖುಷಿನೇ ಬೇರೆ ರೀ. ನಾವು ಏನೂ ಕೊಡೋಕ್ಕಾಗಿಲ್ಲ ರೀ ಅವಾಗ ನಮ್ಮ ಅಣ್ಣಂದಿರಿಗೆ, ನಮ್ಮ ತಂಗಿದಿರಿಗೆ. ಸೊ ಅವ್ರಿಗೆ ಈ ರೀತಿ ಬರೆದು ಕೊಡ್ತಾರಂದ್ರೆ ಅದೊಂಥರ ಖುಷಿನೇ ಬೇರೆ ರೀ ಫ್ರೆಂಡ್ಸ. ಓಕೆ ರೀ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ಅನ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಆಕಿ ದೊಡ್ಡಕ್ಕಾಗಿನ ದೊಡ್ಡ ದೊಡ್ಡ ಗಿಫ್ಟ್ ಇಸ್ಕೊಡ್ತಾಳೆ ದೊಡ್ಡ ದೊಡ್ಡದು. ಆಕಿನ ಮಾತು ಕೇಳ್ಬೇಕ್ರಲ್ಲ. ನಾನು ನಮ್ಮ ನಮ್ಮ ತಮ್ಮಗೆ ಅಂಥ ಗಿಫ್ಟ್ ಇಸ್ಕೊಡ್ತೀನಿ, ಇಂಥ ಇಸ್ಕೊಡ್ತೀನಿ ಅಂತ. ಮೊದಲು ಸಾಲಿ ಕಲೀರವ, ಓದ್ರಿ, ಮೊದಲು ಸಾಲಿ ಕಲೀರಿ, ಓದ್ರಿ, ಆಮೇಲೆ ಎಲ್ಲ ಇರ್ತಾ ಆಟೋಮೆಟಿಕ್ ತಾನೇ ಬರ್ತದೆ. ಸಾಲಿ ಕಲ್ತ್ರೆ ಸಾಕು, ಎಲ್ಲ ಇರ್ತದೆ ಅವ್ರಿಗೆ. ಮೇನ್ ಸಾಲಿ ಇಂಪಾರ್ಟೆಂಟ್ ಅದೇ ಹೇಳಿದ್ರಕಿ, ಸಾಲಿ ಕಲೀರಿ ಅಂಥೇಳಿ. ಹ್ಞೂ ಅಂತಂದಾರಿ. ಏ ವಿಜಿ ಅದನ್ರಿ ಬಾಯ್ರಿ ಮನ್ಕೋತೀರಿ. ಯಾಕೋ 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 ಯಾಕೋ.